ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅನಂತಮೂರ್ತಿ ಹೆಗಡೆ ಪ್ರಕರಣಕ್ಕೆ ತಡೆಆಜ್ಞೆ ನೀಡಿದ ಹೈಕೋರ್ಟ್. ಶುದ್ದವಾದ ಮನಸ್ಸಿನಿಂದ ಪೂಜಿಸುವವನೇ ನಿಜವಾದ ಭಕ್ತ: ಬ್ರಹ್ಮಾನಂದ ಭಾರತಿ ಸ್ವಾಮೀಜಿ. ಯಶಸ್ವಿಯಾಗಿ ನಡೆದ ಉಚಿತ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ. ಯಾವುದೇ ಸಂಸ್ಥೆಯ ಲಾಭದಲ್ಲಿ ಸಂಸ್ಥೆಯ ಹಾಗೂ ಗ್ರಾಹಕರ ಹಿತ ಅಡಗಿರಬೇಕು: ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ. ಶಾಸಕರ ವಿರುದ್ಧ ಸುಳ್ಳು ಹೇಳಿರುವ ಅನಂತಮೂರ್ತಿ ಇವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು: ಗ್ಯಾರಂಟಿ ಅಧ್ಯಕ್ಷ ಕೆಜಿ ನಾಗರಾಜ್. ವಿಜೃಂಭಣೆಯಿಂದ ನಡೆದ ಮಹಾಸತಿ ದೇವಸ್ಥಾನದ ವಿಗ್ರಹ ಪ್ರತಿಷ್ಠಾ ಮಹೋತ್ಸವ. ಮತ್ತು ಮಾರಕಾಸ್ತ್ರದಿಂದ ಮಹಿಳೆ ಮೇಲೆ ಹಲ್ಲೆ ನಡೆಸಿದ ಆರೋಪಿ ಜಾಫರ್ ಪಟೇಲ್ಗೆ ಕಠಿಣ ಶಿಕ್ಷೆ ವಿಧಿಸಿದ ನ್ಯಾಯಾಲಯ. ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಮೇಲೆ ಸಿರ್ಸಿಯ ಕಾಂಗ್ರೆಸ್ ಮುಖಂಡರು ದಾಖಲಿಸಿದ್ದ ಪ್ರಕರಣದ ತನಿಖೆಗೆ ಶುಕ್ರವಾರ ಧಾರವಾಡದ ಉಚ್ಚ ನ್ಯಾಯಾಲಯ ಮಧ್ಯಂತರದ ಆದೇಶದ ಮೂಲಕ ತಡೆಯಾಜ್ಞೆ ನೀಡಿದೆ. ಅನಂತಮೂರ್ತಿಯವರು ಇತ್ತೀಚೆಗೆ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಆಸ್ಪತ್ರೆಯ ವೈದ್ಯಕೀಯ ಉಪಕರಣಗಳ ಖರೀದಿಗಾಗಿ ರೂಪಾಯಿ ಹದಿನೆಂಟು ಪಾಯಿಂಟ್ ಐದು ಕೋಟಿಯಷ್ಟು ಹಣ ಬಂದಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕರು ಪತ್ರಿಕೆಯೊಂದಕ್ಕೆ ಹೇಳಿಕೆ ನೀಡಿದ್ದರು. ಇದು ಸುಳ್ಳಾಗಿದೆ. ಹಾಗಾಗಿ ಅತಿ ಹೆಚ್ಚು ಸುಳ್ಳು ಹೇಳುವ ಶಾಸಕ ಪ್ರಶಸ್ತಿಯನ್ನು ಭೀಮಣ್ಣರಿಗೆ ನೀಡಬಹುದು ಎಂದು ಅನಂತಮೂರ್ತಿ ಹೆಗಡೆ ಹೇಳಿದ್ದರು. ಆದರೆ ಕಾಂಗ್ರೆಸ್ಸಿಗರು ಅವರ ಹೇಳಿಕೆಯ ವಿರುದ್ಧ ಪ್ರತಿಭಟನೆ ನಡೆಸಿ ಜಾಮೀನು ರಹಿತ ಪ್ರಕರಣವನ್ನು ಒಂದೇ ದಿನದಲ್ಲಿ ದಾಖಲಿಸಿದ್ದರು. ಇದನ್ನು ಪ್ರಶ್ನಿಸಿದ ಅನಂತಮೂರ್ತಿಯವರು ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಪ್ರಕರಣದ ವಾದವನ್ನು ಆಲಿಸಿದ ನ್ಯಾಯಾಧೀಶರು ಈ ಪ್ರಕರಣದ ತನಿಖೆಗೆ ಮಧ್ಯಂತರ ತಡೆ ನೀಡಿದ್ದಾರೆ. ಇದರೊಂದಿಗೆ ಈ ಕೇಸ್ನ ವಿಚಾರಣೆಗೆ ಹೈಕೋರ್ಟ್ ತಡೆಯಾಜ್ಞೆ ನೀಡುವ ಮೂಲಕ ಅನಂತಮೂರ್ತಿ ಹೆಗಡೆಗೆ ಮೊದಲ ಪ್ರಯತ್ನದಲ್ಲಿ ಜಯ ಲಭಿಸಿದಂತಾಗಿದೆ. ಅನಂತಮೂರ್ತಿ ಹೆಗಡೆ ಪರವಾಗಿ ವಕೀಲ ಸೌರಭ್ ಹೆಗಡೆ ವಾದ ಮಂಡಿಸಿದ್ದರು. ಹೈಕೋರ್ಟ್ನ ತೀರ್ಪಿನ ಬಳಿಕ ಪ್ರತಿಕ್ರಿಯಿಸಿದ ಅನಂತಮೂರ್ತಿ ಹೆಗಡೆ, ಇದು ಸತ್ಯಕ್ಕೆ ನ್ಯಾಯಕ್ಕೆ ಸಂದ ಗೆಲುವೆಂದು ತಿಳಿಸಿದ್ದಾರೆ.
ಶುದ್ಧವಾದ ಮನಸ್ಸಿನಿಂದ ಭಗವಂತನನ್ನು ಪೂಜಿಸುವವನೇ ನಿಜವಾದ ಭಕ್ತ. ಭಕ್ತಿಯಿಂದ ಪೂಜಿಸಿದರೆ ಭಗವಂತನ ಅನುಗ್ರಹ ನಮಗಾಗುತ್ತದೆ ಎಂದು ಚೈತನ್ಯ ರಾಜಾರಾಮ ಕ್ಷೇತ್ರ ಶಿರಳಗಿ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳು ನುಡಿದರು. ತಾಲೂಕಿನ ಮಂಜಗುಣಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಉದ್ಯಾಪನಾ ಉತ್ಸವ ಪರ್ವದ ಸಭಾ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ಭಗವಂತ ನಮ್ಮನ್ನು ಗಮನಿಸುತ್ತಿದ್ದಾನೆ ಎಂಬ ಭಾವನೆ ನಮ್ಮಲ್ಲಿದ್ದರೆ ಹಲವು ತಪ್ಪುಗಳು ನಡೆಯುವುದಿಲ್ಲ. ಭಗವಂತ ಎಲ್ಲೆಡೆ ಇದ್ದಾನೆ. ಭಕ್ತಿಯಿಂದ ಶ್ರದ್ಧೆಯಿಂದ ಧ್ಯಾನಿಸಿದರೆ ಭಗವಂತನ ಆಶೀರ್ವಾದದ ಅನುಗ್ರಹ ನಮಗಾಗುತ್ತದೆ ಎಂದರು.
ಒಂದು ಸಂದೇಶ, ಆ ಸಂದೇಶವನ್ನ ಜನಸಾಮಾನ್ಯರಿಗೆ ತಿಳಿಸುವುದು ಹೇಗೆ, ಯಾವ ರೀತಿಯಲ್ಲಿ ಸಮಾಜಕ್ಕೆ ಈ ವಿಷಯವನ್ನು ಕೊಡಬಹುದು ಆಲೋಚಿಸಿದರು. ನೋಡಿ, ನಮ್ಮಲ್ಲಿ ಒಂದು ಸನ್ನಿವೇಶ ಬರ್ತದೆ, ವರ್ಣಮಾಲೆ ಅಂತ ಕರೀತಾರೆ. ಅ ಎಷ್ಟೇ ಹೇಳುವುದಿಲ್ಲ, ಅ ಅಗಸ, ಒಂದು ಆ ರಾಜನ ಒಂದು ಅಗಸನ್ ಚಿತ್ರ ಬಿಡಿಸಿದ್ರು ಅಥವಾ ಒಬ್ಬ ಅರಸನ್ ಚಿತ್ರ ಬಿಡಿಸಿದ್ರು. ಅ ಅರಸ, ಅ ಬರೆದ್ರು, ಅವನ್ನು ತಿಳಿಸುವ ಒಬ್ಬ ರಾಜನ ಚಿತ್ರವನ್ನು ತೋರಿಸಿದ್ರು. ಆ ಬರೆದ್ರು, ಆವನ್ನು ಕಲಿಸುವಾಗ ಆನೆಯ ಚಿತ್ರವನ್ನು ತೋರಿಸಿದ್ರು. ಏನಿದರ ಅರ್ಥ? ಅಕ್ಷರ ಕಲಿಯುವವನಿಗೆ ಚಿತ್ರ ಯಾಕೆ ಬೇಕು? ಸರಳ ಪ್ರಶ್ನೆ. ಆವಾಗ ಅ ಅನ್ನುವುದು ಮನಸ್ಸಿನಲ್ಲಿ ಕೂಡಿರ್ಬೇಕಾದ್ರೆ ಅರಸನ ಚಿತ್ರ ಬಂದ್ರೆ ಆ ಮನಸ್ಸಿನಲ್ಲಿ ಪ್ರವೇಶಿಸ್ತು. ಆ ಅ ಅಕ್ಷರ ಅವನಿಗೆ ಚೆನ್ನಾಗಿ ನೆನಪಿನಲ್ಲಿ ಇರ್ತದೆ. ಆನೆಯ ಕಂಡಾಗೆಲ್ಲ.
ಸಭೆಗೆ ನಮಸ್ಕಾರ, ಸಭಾಪತಿಗೆ ನಮಸ್ಕಾರ ಅಂತ. ಬೇರೆ ಎಲ್ಲ ಸಂದರ್ಭಗಳಲ್ಲಿ ಮನುಷ್ಯರು ಸಭಾಪತಿಗಳಾಗಿರ್ತಾರೆ. ಆದ್ರೆ ಆದ್ರೆ ಇಲ್ಲ ಸರಿ, ಇಲ್ಲಿ ಶ್ರೀನಿವಾಸನೇ ಸಭಾಧ್ಯಕ್ಷ. ಆದ್ರಿಂದ ಮಾತಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಅರ್ಥ. ಈ ಯಾರೋ ಹೇಳ್ತಾ ಇದ್ರು, ಈ ಬಿಗ್ ಬಾಸ್ ಮುಂತಾದ ಕಾರ್ಯಕ್ರಮಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕ್ಯಾಮ್ರಾ ಇಟ್ಟಿರ್ತಾರೆ ಅಂತ. ಅದಕ್ಕೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ. ಎಲ್ಲದನ್ನು ಇನ್ನೊಬ್ಬರು ನೋಡ್ತಾ ಇದ್ದಾರೆ ಅಂತ ಗಮನದಲ್ಲಿ ಇಟ್ಕೊಂಡು ವ್ಯವಹಾರ ಮಾಡಬೇಕಾಗ್ತದೆ ಅಂತ. ಹಾಗೆ ನಮ್ಮ ಬದುಕಿನಲ್ಲಿ ಇದನ್ನು ಅರ್ಥ ಮಾಡಿಕೊಂಡ್ರೆ, ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ, ಎಲ್ಲಾ ಕಡೆ ಕ್ಯಾಮರಾ ಮತ್ತು ಮೈಕ್ ಇಟ್ಟಿರುವ ಒಬ್ಬ ಭಗವಂತ ಇದ್ದಾನೆ.
ಉಚಿತ ಕಣ್ಣಿನ ಪೊರೆ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ರೋಟರಿ ಚಾರಿಟೇಬಲ್ ಆಸ್ಪತ್ರೆ ಸಿರ್ಸಿ, ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಕಾರವಾರ, ಗ್ರೀನ್ ಕೇರ್ ಸಿರ್ಸಿ ಇನ್ನಿತರ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಮುಂಡಗೋಡ ತಾಲೂಕಾ ಆಸ್ಪತ್ರೆಯಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಮುಂಡಗೋಡ ತಾಲೂಕಾ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಯವರಾದ ಡಾಕ್ಟರ್ ಸ್ವರೂಪರಾಣಿ ಪಾಟೀಲ್, ರೋಟರಿ ಆಸ್ಪತ್ರೆಯ ನೇತ್ರ ತಜ್ಞರಾದ ಡಾಕ್ಟರ್ ಆದಿತ್ಯ ಫಡ್ನೀಸ್ ಇನ್ನಿತರ ಗಣ್ಯರು ಸೇರಿ ಉದ್ಘಾಟಿಸಿದರು. ಗ್ರೀನ್ ಕೇರ್ ಸಂಸ್ಥೆಯ ಕಾರ್ಯದರ್ಶಿಗಳಾದ ಜಿತೇಂದ್ರ ಕುಮಾರ್ ಆರ್ ಎಂ ಮಾತನಾಡಿ, ಕಣ್ಣಿನ ಆರೋಗ್ಯ ತುಂಬಾ ಮುಖ್ಯವಾದದ್ದು, ಅದನ್ನು ಸ್ವಚ್ಛವಾಗಿ ಮತ್ತು ಚೆನ್ನಾಗಿ ಕಾಪಾಡಿಕೊಳ್ಳಿ ಎಂದು ತಿಳಿಸಿದರು.
ಡಾಕ್ಟರ್ ಸ್ವರೂಪ ರಾಣಿ ಪಾಟೀಲ್ ಅವರು ಮಾತನಾಡಿ, ಮುಂಡಗೋಡ ತಾಲೂಕಿನಲ್ಲಿ ತುಂಬಾ ಫಲಾನುಭವಿಗಳು ಇದ್ದಾರೆ. ಇಂಥ ಶಿಬಿರಗಳು ಈ ತಾಲೂಕಿನಲ್ಲಿ ಹೆಚ್ಚು ಹೆಚ್ಚು ನಡೆಸಬೇಕೆಂದು ಹೇಳಿದರು. ಶಿಬಿರದಲ್ಲಿ ನೂರ ಹದಿನೇಳು ಶಿಬಿರಾರ್ಥಿಗಳನ್ನು ತಪಾಸಣೆ ನಡೆಸಿ ಎಪ್ಪತ್ತೊಂದು ಶಿಬಿರಾರ್ಥಿಗಳನ್ನು ಆಯ್ಕೆ ಮಾಡಿ ಶಸ್ತ್ರಚಿಕಿತ್ಸೆ ಮಾಡಿಸಲು ರೋಟರಿ ಆಸ್ಪತ್ರೆಗೆ ಆಸ್ಪತ್ರೆಯ ಬಸ್ಸಿನಲ್ಲಿ ಕರೆದುಕೊಂಡು ಹೋಗಲಾಯಿತು.
ಹಮ್ಮಿಕೊಂಡಿದ್ದಾರೆ. ಇದು ನಿಮಗೆ ಕಾಲ ಕಾಲಕ್ಕೆ ನಮ್ಮ ಮುಂಡಗೋಡದಲ್ಲಿ ಶಿಬಿರಗಳು ಆಗ್ತಾನೆ ಇರ್ತವೆ. ಆದ್ರೂ ಕೂಡ ಇನ್ನೂ ಎಷ್ಟೊಂದು ಜನ ಈ ಶಿಬಿರದ ಉಪಯೋಗವನ್ನು ತಗೊಂಡಿರೋದಿಲ್ಲ, ಅಥವಾ ಅವರಿಗೆ ಇದರ ವಿಷಯ ತಲುಪಿರ್ಲಿಕ್ಕಿಲ್ಲ, ಅಥವಾ ಇದು ಯಾಕೆ ಹೆಂಗಿರುತ್ತೋ ಅನ್ನೋ ಭಯ ಇರ್ಬೋದು. ಎರಡು ದಿನ ಕರ್ಕೊಂಡು ಹೋಗ್ಬಿಡ್ತಾರೆ, ಆಪರೇಷನ್ ಮಾಡಿ ಕರ್ಕೊಂಡ್ ಬರ್ತಾರೆ, ಅಥವಾ ಯಾವ್ದಾದ್ರು ನಿಮಗೆ ಆ, ಆ, ತಪ್ಪು ಕಲ್ಪನೆಗಳು ಇರ್ಬೋದು. ಆದ್ರೆ ಈ ಆ, ಎಲ್ಲರಿಗೂ ಎಲ್ಲರೂ ದುಡ್ಡಿರೋರು ಇರೋದಿಲ್ಲ. ಹಾಗಾಗಿ ಖಾಸಗಿ ಆಸ್ಪತ್ರೆಗೆ ಹೋಗಿ ಹೆಚ್ಚಿನ ಹಣ ಕೊಟ್ಟು ಮನೆಯಲ್ಲಿ ಮಕ್ಕಳು ಖರ್ಚು ಮಾಡ್ತಾ ಇಲ್ಲದೆ ಇರ್ಬೋದು, ಅಥವಾ ನಿಮಗೆ.
ಕಣ್ಣು ಎಂಬುದು ಎಷ್ಟು ಮುಖ್ಯ. ಕಣ್ಣು ಇಲ್ದಿದ್ರೆ ಮನುಷ್ಯನಿಗೆ ಏನೂ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವು ವಯಸ್ಸಾದಾಗ ಆ, ಸಹಜವಾಗಿ ಕಣ್ಣಿಗೆ ಒಂದು ಪೊರೆ ಬರ್ತದೆ. ಈ ಪೊರೆ ಬರ್ಲಿಕ್ಕೂ ಕೆಲವು ಕಾರಣ ಇರುತ್ತೆ. ಕೆಲವರೀಗ ಡಯಾಬಿಟಿಕ್ ಅಂದ್ರೆ ಆ, ಮಧುಮೇಹ ಮೇಹ ಕಾಯಿಲೆ ಅಂದ್ರೆ ಸಕ್ಕರೆ ಕಾಯಿಲೆ ಗೊತ್ತಿದೆ ಅಲ್ಲ? ಸಕ್ಕರೆ ಕಾಯಿಲೆ ಯಾರ್ಯಾರಿಗೆ ಇದೆ ಅವರಿಗೆ ಆದಷ್ಟು ಜಾಸ್ತಿ ಬರ್ತಾ ಇರುತ್ತೆ ಬೇಗನೆ. ಹಾಗಾಗಿ ಎಲ್ಲರೂ ತಮ್ಮ ಕಣ್ಣಿನ ಆರೋಗ್ಯವನ್ನು ತುಂಬಾ ಚೆನ್ನಾಗಿ ಇಟ್ಕೊಳ್ಳಿ. ಇವತ್ತು ಈ ಒಂದು ಯಾವ ಈ ಕ್ಯಾಂಪಿಗೆ ಏನು ಬಂದಿದ್ದೀರಾ, ಈ ಯಾವ ಉದ್ದೇಶಕ್ಕೆ ಬಂದಿದ್ದೀರಾ, ಅದಕ್ಕಾಗಿ ಸರಿಯಾಗಿ ಡಾಕ್ಟರ್ನವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನೀವು ಕೇಳಿಕೊಂಡು ಮುಂದೆ ನಿಮ್ಮ ಕಣ್ಣು ಚೆನ್ನಾಗಾಗಲಿ ಅಂತ ಶ್ರೀ ದೇವರಲ್ಲಿ ಬೇಡ್ಕೊತಾ ಇದ್ದೇನೆ.
ದೃಷ್ಟಿ ಹೆಂಗ್ ಬರ್ತದೆ ಅಂತ ಹೇಳಿದ್ರೆ ನಿಮ್ಮ ಗ್ರಾಮೀಣ ಭಾಗದ ಜನರಿಗೆ ಹೋಗಿ ಮುಟ್ಟಬೇಕು. ಯಾಕೆ ಕೆಲವರಿಗೆ ಏನಾಗ್ತದೆ, ಕಣ್ಣಿಗೆ ಸಮಸ್ಯೆ ಇತ್ತು ಅಂತ ಹೇಳ್ಬಿಟ್ರೆ ಒಂದು ಸ್ವಲ್ಪ ದಿವಸ ದೂಡ್ತಾರೆ, ಕಡೆಗೆ ಒಂದು ವರ್ಷ ಎರಡು ವರ್ಷ ಹೋಯ್ತು ಅಂದ್ರೆ ಶಸ್ತ್ರಚಿಕಿತ್ಸೆ ಮಾಡಿದ್ರು ಫಲಕಾರಿಯಾಗುದಿಲ್ಲ. ಅದಕ್ಕಾಗಿ ಏನ್ ಮಾಡ್ಬೇಕಾಗ್ತದೆ ಅಂದ್ರೆ ಸಕಾಲದಲ್ಲಿ ತೋರಿಸಿ ಡಾಕ್ಟರಿಂದ ಚಿಕಿತ್ಸೆಯನ್ನು ಪಡೆದಾಗ ಮಾತ್ರ ಶಸ್ತ್ರಚಿಕಿತ್ಸೆ ಫಲಕಾರಿ ಆಗ್ತದೆ. ಇಲ್ಲಾಂದ್ರೆ ನರ್ವ್ಸ್ ಎಲ್ಲ ಡ್ಯಾಮೇಜ್ ಆಗಿ ಶಾಶ್ವತವಾಗಿ ಅಂಧತ್ವದಲ್ಲಿ ಕೊನೆಗಾಣುವಂತ ಪರಿಸ್ಥಿತಿ ಬರ್ತದೆ. ಇದಾಗಬಾರ್ದು ಅಂತ ಹೇಳಿದ್ರೆ ಕಣ್ಣಿಗೆ ಸಮಸ್ಯೆ ಬಂದ್ರೆ ಮನೆಯಲ್ಲೇ ಕುತ್ಕೊಳ್ಳಿಕ್ಕೆ ಹೋಗ್ಬೇಡಿ. ಆದ್ರೆ ಕಣ್ಣಿಗೆ ಹತ್ತು ಹಲವಾರು ಕಾಯಿಲೆಗಳಿರ್ತವೆ, ಗ್ಲುಕೋಮಾ ಇರ್ಬೋದು. ಅಂತಂದ್ರೆ ನಿಮ್ಗೆ ಏನು ದೃಷ್ಟಿ ಬೇಕೋ ಅಷ್ಟು ದೃಷ್ಟಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ವಯಸ್ಸಾದ ನಂತರದಲ್ಲಿ ಏನಾಗ್ತದೆ ಅಂದ್ರೆ ಸಾಮಾನ್ಯವಾಗಿ ಕಾಯಿಲೆಗಳಿರ್ತವೆ, ದಮ್ ಇರ್ಬೋದು, ಕೆಮ್ಮು ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಬಿ ಪಿ ಇರ್ಬೋದು. ಅದಕ್ಕೆ ಮಾತ್ರೆ.
ಸಿದ್ದಾಪುರ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಲೆ, ಕ್ರೀಡೆ, ಸಾಂಸ್ಕೃತಿಕ ಜಾನಪದಗಳ ಕಲರವ. ಉದ್ಘಾಟನೆ ಹಾಗೂ ಸಮಾರೋಪ ಸಮಾರಂಭ, ಸಾಧಕರಿಗೆ ಸನ್ಮಾನ ಮತ್ತು ಮನೋರಂಜನಾ ಕಾರ್ಯಕ್ರಮ. ದಿನಾಂಕ ಎಂಟು ಮತ್ತು ಒಂಬತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಸ್ಥಳ ನೆಹರು ಮೈದಾನ, ಸಿದ್ದಾಪುರ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಉಪೇಂದ್ರ ಪೈ ಬಾಳೂರು, ಗೌರವಾಧ್ಯಕ್ಷರು, ಸಿದ್ದಾಪುರ ಉತ್ಸವ ಸಮಿತಿ, ಜೆಡಿಎಸ್ ಮುಖಂಡರು ಹಾಗೂ ಜೆಡಿಎಸ್ ಜಿಲ್ಲಾ ಉಸ್ತುವಾರಿಗಳು, ಅಧ್ಯಕ್ಷರು, ಸಿರ್ಸಿ ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ, ಸಿರ್ಸಿ.
ಯಾವುದೇ ಸಹಕಾರಿ ಸಂಸ್ಥೆಗಳು ಲಾಭ ಬಯಸುವುದು ಸಹಜ. ಆ ಲಾಭದ ಹಿಂದೆ ಸಂಸ್ಥೆಯ ಹಾಗೂ ಗ್ರಾಹಕರ ಹಿತ ಇದ್ದರೆ ಮಾತ್ರ ಲಾಭಕ್ಕೆ ನಿಜವಾದ ಅರ್ಥ ಬರುತ್ತದೆ. ಟಿಎಸ್ಎಸ್ ಕೂಡ ಅಂತಹ ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ಸಾಗಿದೆ ಎಂದು ಟಿಎಸ್ಎಸ್ ಅಧ್ಯಕ್ಷ ಟಿಎಸ್ಎಸ್ನಲ್ಲಿ ನಡೆದ ಟಿಎಸ್ಎಸ್ ಸುಗ್ಗಿ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಉದ್ಘಾಟನೆಯನ್ನು ಎಪಿಎಂಸಿ ಕಾರ್ಯದರ್ಶಿ ವಿಆರ್ ಜಯಕುಮಾರ್, ಟಿಎಸ್ಎಸ್ ಉಪಾಧ್ಯಕ್ಷ ಎಂಎನ್ ಭಟ್, ನಿರ್ದೇಶಕ ರವಿ ಹೆಗಡೆ ಊರುದೊಟ್ಟ ಇನ್ನಿತರ ನಿರ್ದೇಶಕರು ಉಪಸ್ಥಿತರಿದ್ದರು.
ಇಲ್ಲಿ ಲಾಭದ ಉದ್ದೇಶಕ್ಕೋಸ್ಕರ ಮಾಡ ಮಾಡ್ತಾ ಇದ್ದಂಥದ್ದಲ್ಲ, ಇದೊಂದು ಹಬ್ಬವಾಗಿ ಎಲ್ಲರೂ ಜೊತೆಯಲ್ಲಿ ಒಂದು ಆಚರಿಸುವಂತಹದ್ದು ಮೂರು ದಿವಸದ್ದು. ಲಾಭ ಟಿ ಎಸ್ ಎಸ್ ಅಥವಾ ಯಾವುದೇ ಸಹಕಾರಿ ಸಂಘ ಇರ್ಬೋದು, ಬಹಳಷ್ಟು ಜನ ಅಂದ್ಕೊಂಡಿದ್ದಾರೆ ಬಹಳಷ್ಟು ಲಾಭ ಮಾಡ್ತಾರೆ ಇವರು, ಸೂಪರ್ ಮಾರ್ಕೆಟ್ ಇರ್ಬೋದು, ಇನ್ನಿತರೆ ವ್ಯವಹಾರ ಇರ್ಬೋದು, ಬಹಳ ಲಾಭದಲ್ಲಿ ಇರ್ತಾರೆ ಹೇಳುವಂಥದ್ದೊಂದು ಒಂದು ಕೆಲವೇ ಒಂದು ಜನರ ಹತ್ರ ತಲೆಯಲ್ಲಿದೆ. ನಾವು ಮಾರ್ಕೆಟ್ನಲ್ಲಿ ಈ ಲಾಭವನ್ನ ಹೇಗಿಟ್ಟಿದ್ದೇವೆ ಹೇಳುವಂಥದ್ದು ನೀವು ತುಲನಾತ್ಮಕವಾಗಿ ಅದನ್ನು ನೋಡಿದಾಗ ಗೊತ್ತಾಗತ್ತೆ. ಬೇರೆ ಮಾರ್ಕೆಟ್ನಲ್ಲಿ ತುಲನಾತ್ಮಕವಾಗಿ ನೋಡಬೇಕು. ಸಾಕಷ್ಟು ಜನ ಒಂದು ಐಟಮ್ ಅನ್ನು ಯಾವುದೇ ಇರ್ಬೋದು, ಇವತ್ತು ನಾವು ಸೂಪರ್ ಮಾರ್ಕೆಟ್ನಲ್ಲಿ ಇಟ್ಟಂತಹ ಯಾವ ವಸ್ತುಗಳನ್ನೇ ಇರ್ಬೋದು, ಯಾವುದೇ ಕಿರಾಣಿ ವಸ್ತುಗಳಿರ್ಬೋದು ಅಥವಾ ಇನ್ನಿತರ ಫರ್ನಿಚರ್ಗಳಿರ್ಬೋದು, ಯಾವುದೇ ಇರ್ಬೋದು, ಅಲ್ಲಿ ಬಟ್ಟೆಗಳಿರ್ಬೋದು, ತುಲನೆಯನ್ನ ಇಲ್ಲಿ ತುಲನೆ ಮಾಡ್ತಾರೆ, ಆಮೇಲೆ ಹೊರಗಡೆ ಅದರ ತುಲನೆ ಮಾಡ್ತಾರೆ. ಆ ವಸ್ತುಗೆ ಅಷ್ಟೇ ಅದನ್ನು ತುಲನೆ ಮಾಡ್ತಾರೆ. ಬಟ್ಟೆ ಟಿ ಎಸ್ ಎಸ್ ನಲ್ಲಿ ಜಾಸ್ತಿ ಇದೆ ಹೇಳುವಂಥದ್ದು ಕೆಲವಷ್ಟು ಜನ ಹೇಳೋರಿದ್ದಾರೆ. ಕೆಲವಷ್ಟು ಜನ ಇಲ್ಲ, ಬಹಳಷ್ಟು ಕಡಿಮೆ ಇದೆ, ಕ್ವಾಲಿಟಿ ವೈಸ್ ಅಲ್ಲಿ ನಾವು ನೋಡಿದಾಗ ಇದು ಒಳ್ಳೆಯ ಕ್ವಾಲಿಟಿ, ಆ ಕ್ವಾಲಿಟಿ ಒಳ್ಳೆಯದಲ್ಲ ಹೇಳುವಂಥದ್ದು ಇಷ್ಟು ತಿಳು ತಿಳುವಳಿಕೆಯಿಂದ ಅದನ್ನ ನೋಡಿ ಖರೀದಿ ಮಾಡಿ ಅದನ್ನ ನಮಗೂ ಸಹಿತವಾಗಿ ಹೇಳೋರು ಸಾಕಷ್ಟು ಜನ ಇದ್ದಾರೆ. ಕಾರಣ ಇಷ್ಟೇ, ನಮ್ಮ ಕ್ವಾಲಿಟಿಯನ್ನ ನೋಡಿ ಆ ಕ್ವಾಲಿಟಿ ಒಳಗೆ ಎಲ್ಲ ಎಲ್ಲ ನಮ್ಮನೆ ಕ್ವಾಲಿಟಿನೂ ಇದೆ, ಏನು ನಾವು ಒಂದೇ ಕ್ವಾಲಿಟಿನೂ ಇಲ್ಲ, ಎಲ್ಲಾ ಜನಾಂಗದವರಿಗೆ ಸರಿ ಸರಿ ಹೋಗುವಂತಹ ಕ್ವಾಲಿಟಿಗಳನ್ನು ನಾವೆಲ್ಲದೂ ಇಟ್ಟಿದ್ದೇವೆ. ಕ್ವಾಲಿಟಿಯನ್ನ ನಾವು ಇಲ್ಲಿ ಹೋಲಿಸುವಂತಹದ್ದು, ಯಾವುದೋ ಕೆಳಮಟ್ಟದ ಕ್ವಾಲಿಟಿಯನ್ನ ಹೊರಗಡೆ ಹೋಲಿಸುವಂತದ್ದು ಮಾಡಿದಾಗ ಅವಾಗ ಸಹಜವಾಗಿ ಡಿಫರೆನ್ಸ್ ಬರ್ತದೆ. ನಾನು ಮೊದಲು ಹೇಳಿದಾಗೆ ಅವಿಜ ಎಷ್ಟು ವೆರೈಟಿಗಳು ಬರ್ತದೆ, ಅಕ್ಕಿಗಳು ಎಷ್ಟು ವೆರೈಟಿಗಳು ಬರ್ತದೆ. ಹಾಗಾಗಿ ನಾವು
ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು ಶಾಸಕ ಭೀಮಣ್ಣ ನಾಯ್ಕ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿರುವ ಸಿದ್ದಾಪುರ ತಾಲೂಕಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಕೆಜಿ ನಾಗರಾಜ್ ಇವರು ಅನಂತಮೂರ್ತಿ ಹೆಗಡೆಯವರು ಕೂಡಲೇ ಶಾಸಕರಿಗೆ ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕೆಂದು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಾಲ್ಕು ಎರಡು
ಎರಡು ಸಾವಿರದ ಇಪ್ಪತ್ತೈದರಂದು ಮಾಧ್ಯಮದಲ್ಲಿ ಅನಂತಮೂರ್ತಿ ಹೆಗಡೆಯವರು ನಮ್ಮ ಜನಪ್ರಿಯ ಶಾಸಕರ ಈ ಜನಪ್ರಿಯತೆಯನ್ನು ನೋಡಿ ಅವರು ಹೆದರಿದ್ರು ಅಂತ ಕಾಣಿಸುತ್ತೆ. ಅದಕ್ಕಾಗಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಇದ್ದಂಥ ಒಂದು ವ್ಯಕ್ತಿಗೆ, ಆದರೆ ಒಂದು ವಿಪರ್ಯಾಸ ಅಂದರೆ ನಮ್ಮ ವಿಧಾನಸಭಾ ವಿಧಾನಸಭೆಯ ಎಲ್ಲ ಸದಸ್ಯರನ್ನು ಸುಳ್ಳಿನವರು, ಅದರಲ್ಲಿ ಸುಳ್ಳಿನಲ್ಲಿ ಪ್ರಶಸ್ತಿ ಕೊಡೋದಿದ್ರೆ ಭೀಮಣ್ಣ ಕೊಡಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅಂದ್ರೆ ವಿಧಾನಸಭೆಗೆ ಆರಿಸಿ ಬಂದವರೆಲ್ಲರೂ ಸುಳ್ಳು ಸುಳ್ಳು ಅಂತ, ಸುಳ್ಳು ಹೇಳುವಂತ ಜನನೇ ಅಂತ ಹೇಳೋ ಒಂದು ಭಾವನೆ. ಮೊದಲನೇದಾಗಿ ತಾವು ಏನೇ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಒಂದು ಸುಸಂಸ್ಕೃತವಾಗಿ ಕೊಡೋದು ಒಂದು ಪದ್ಧತಿ. ಆ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ರೀತಿಯಲ್ಲಿ ಸಾಮಾಜಿಕವಾಗಿ ತಮ್ಮನ್ನು ಗುರುತಿಸ್ಕೊಳ್ಬೇಕಾದ್ರೆ ಭಾಷೆಯನ್ನ ಹಿಡಿತದಲ್ಲಿಟ್ಟು ಮಾತಾಡುವಂತ ಒಂದು ಪದ್ಧತಿಯನ್ನ ರೂಢಿಸ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ಹೇಳಿ ನಾವು ಭಾವಿಸ್ತೀನಿ. ನಾಯಕರವರು ಕಳೆದ ಎರಡು ವರ್ಷದಲ್ಲಿ ಸುಮಾರು ಎರಡ್ನೂರ ಮೂವತ್ತು ಕೋಟಿಯಷ್ಟು ಹಣವನ್ನ ಈಗಾಗಲೇ ಕಾಮಗಾರಿ ಸಲುವಾಗಿ ತಂದಿದ್ದಿರುತ್ತದೆ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ನಮ್ಮ ಹತ್ರ ಇವೆ. ಯಾವ್ಯಾವ ಹೆಡ್ನಲ್ಲಿ ನಗರಸಭೆಗೆ ಸುಮಾರು ಅರವತ್ತೈದು ಕೋಟಿ, ಅಂದ್ರೆ ಕಾನ್ಸ್ಟಿಟ್ಯೂನ್ಸಿ ವೈಸ್ ಹೇಳ್ತಾ ಇರೋದು ನಾನು. ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಸುಮಾರು ಇಪ್ಪತ್ತೈದು ಕೋಟಿ ಹಣವನ್ನ ಎರಡು ವರ್ಷದಲ್ಲಿ ಈಗಾಗಲೇ ತಂದಿದ್ದಾರೆ. ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಯಿಂದ ಸುಮಾರು ಐದು ಕೋಟಿ, ಸಣ್ಣ ನೀರಾವರಿ ಇಲಾಖೆಯಿಂದ ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕೋಟಿ, ಎ ಪಿ ಎಂ ಸಿ ರಸ್ತೆ ಕಾಮಗಾರಿಗೆ ಎರಡು ಪಾಯಿಂಟ್ ಐವತ್ತು ಕೋಟಿ, ಲೋಕೋಪಯೋಗಿ ಇಲಾಖಾ ರಸ್ತೆಗೆ ಅರವತ್ತು ಕೋಟಿ, ಕಾಲಸಂಕ ಲೋಕೋಪಯೋಗಿ ಇಲಾಖೆಗೆ ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮಕ್ಕೆ ಮೂವತ್ತೈದು ಕೋಟಿ, ಎಸ್ ಸಿ ಎಸ್ ಟಿ ವಿಶೇಷ ನಿಧಿ ಸುಮಾರು ಎಪ್ಪತ್ತೈದು ಲಕ್ಷ, ಟೋಟ್ಲಿ ಒಂದು ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕೋಪಯೋಗಿ ಇಲಾಖೆಗೆ
ಸಿರ್ಸಿಯ ಶ್ರೀ ಕೊಪ್ಪರಿಗೆ ಕೆಂಡಮ್ಮ ಸತೀದೇವಿಯ ವಿಗ್ರಹದ ಪ್ರತಿಷ್ಠಿತ ಮಹೋತ್ಸವದ ಹದಿನೆಂಟನೇ ವಾರ್ಷಿಕೋತ್ಸವವು ಸಾವಿರಾರು ಭಕ್ತ ಸಮೂಹದ ನಡುವೆ ವಿಜೃಂಭಣೆಯಿಂದ ಜರುಗಿತು. ಇಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಹಾಸಂಕಲ್ಪ, ಗಣೇಶ ಪೂಜಾ, ಪುಣ್ಯಹ, ಸಾಮೂಹಿಕ ಪ್ರಾರ್ಥನೆ ನಂತರ ಆದಿವಾಸ ಹೋಮ, ಕಲಾವೃದ್ಧಿ ಹೋಮ, ಶ್ರೀ ಸೂಕ್ತ ಹವನ, ಪಂಚಾಮೃತ ಅಭಿಷೇಕ ಮತ್ತು ಕಲಾಭಿಷೇಕ ನಡೆಯಿತು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಮಂಗಳಾರತಿ ಬಳಿಕ ತೀರ್ಥ ಪ್ರಸಾದ ವಿತರಣೆ, ನಂತರ ಮಹಾ ಅನ್ನ ಸಂತರ್ಪಣೆ ನಡೆಸಲಾಯಿತು. ಅನ್ನಪ್ರಸಾದ ಕಾರ್ಯದಲ್ಲಿ ಸುಮಾರು ಐದು ಸಾವಿರಕ್ಕೂ ಅಧಿಕ ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು. ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಐಎಂ ಹೆಗಡೆ ಸೇರಿದಂತೆ ಇತರರು ಅನ್ನಪ್ರಸಾದದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಿದ್ದರಿಂದ ನೂಕು ನುಗ್ಗಲಿದ್ದರೂ ಕೂಡ ಭಕ್ತರು ಶಾಂತಿ ಮತ್ತು ಶಿಸ್ತುಬದ್ಧವಾಗಿ ಅನ್ನಪ್ರಸಾದ ಸ್ವೀಕರಿಸಿದರು.
ಬ್ಯಾಂಕಿಗೆ ಬರಬೇಡ ಕರೆದ್ರೆ ಬಡವ್ರು ಬ್ಯಾಂಕಿಗೆ ಬರೋಣ.
ಮಹಿಳೆಯನ್ನು ಕತ್ತಿಯಿಂದ ಹೊಡೆದು ಕೊಲೆಗೆ ಯತ್ನಿಸಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸಿದ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು ಮೂವರು ಆರೋಪಿಗಳ ಪೈಕಿ ಯಲ್ಲಾಪುರ ತಾಲೂಕಿನ ಕಿರುವತಿಯ ಜಾಫರ್ ಸಾದಿಕ್ ಇಮಾನ್ ಪಟೇಲ್ ಈತನಿಗೆ ಹತ್ತು ವರ್ಷ ಶಿಕ್ಷೆ ಹಾಗೂ ಹತ್ತು ಸಾವಿರ ರೂಪಾಯಿ ದಂಡ ಹಾಗೂ ಗಾಯಾಳು ಹಸೀನ್ ಸೈಯದ್ ಶೇಖ್ ಇವರಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ಮೂರನೇ ಆರೋಪಿ ಆಶಾಬಿ ಇನಾಂ ಪಟೇಲ್ಗೆ ಎರಡು ಸಾವಿರ ರೂಪಾಯಿ ದಂಡ ವಿಧಿಸಿ ಆದೇಶ ಹೊರಡಿಸಿದ್ದಾರೆ. ಈ ಪ್ರಕರಣದ ಎರಡನೇ ಆರೋಪಿ ಇನಾಂ ಖಾದ್ರಿ ಪಟೇಲ್ ಮೃತಪಟ್ಟಿದ್ದಾರೆ. ಈ ಪ್ರಕರಣಕ್ಕೆ ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಮಳಗಿಕರ್ ತಮ್ಮ ಸಮರ್ಥವಾದ ವಾದ ಮಂಡಿಸಿದ್ದರು. ಯಲ್ಲಾಪುರ ಉಪನಿರೀಕ್ಷಕರಾದ ಮಂಜುನಾಥ್ ಗೌಡ ತನಿಖೆ ನಡೆಸಿ ದೋಷಾರೋಪಣಾ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದರು. ಈ ಪ್ರಕರಣ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರಂದು ಯಲ್ಲಾಪುರ ತಾಲೂಕಿನ ಕಿರುವತ್ತಿ ಗ್ರಾಮದ ಇಂದಿರಾನಗರದಲ್ಲಿ ನಡೆದಿತ್ತು. ಅತಿಕ್ರಮಣ ಜಾಗದ ವಿಷಯಕ್ಕೆ ಸಂಬಂಧಿಸಿದಂತೆ ಜಗಳ ನಡೆದಿತ್ತು.
ಈ ದಿನ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಯಲ್ಲಾಪುರ ನ್ಯಾಯಾಲಯದಲ್ಲಿ ದಾಖಲಾದಂತಹ ಯಲ್ಲಾಪುರ ಪೊಲೀಸ್ ಠಾಣಾ ಕ್ರೈಮ್ ನಂಬರ್ ಅರವತ್ತ್ಮೂರು ಬಾರ್ ಇಪ್ಪತ್ತೊಂದರಲ್ಲಿ ಆರೋಪಿತರಾದ ಜಾಫರ್ ಸಾದಿಕ್ ಇಮಾಮ್ ಪಟೇಲ್ ಹಾಗೂ ಶ್ರೀ ಆಶಾಬಿ ಇಮಾಮ್ ಪಟೇಲ್ ಇವರ ವಿರುದ್ಧ ಪ್ರಕರಣ ವಿಚಾರಣೆ ಸಂಪೂರ್ಣಗೊಂಡಿದ್ದು, ವಿಚಾರಣೆ ಕಾಲದಲ್ಲಿ ಸಾಕ್ಷಿ ನುಡಿದಂತಹ ಸಾಕ್ಷಿದಾರರ ಸಾಕ್ಷ್ಯವನ್ನು ಪರಾಮರ್ಶಿಸಿ ಹಾಗೂ ಅದಕ್ಕೆ ಪೂರಕವಾಗಿ ಲಭ್ಯವಾದ ವೈದ್ಯಾಧಿಕಾರಿ ಹಾಗೂ ತನಿಖಾಧಿಕಾರಿಯ ಸಾಕ್ಷ್ಯದ ಮೇಲಿಂದಾಗಿ ಆರೋಪಿತರ ಮೇಲೆ ಆರೋಪ ಸಾಬೀತಾಗಿದೆ ಎಂದು ಆರೋಪಿತರನ್ನು ಶಿಕ್ಷೆಗೊಳಪಡಿಸಿದ್ದು, ಈ ಆರೋಪಿತರ ಪೈಕಿ ಒಂದನೇ ಆರೋಪಿ ಜಾಫರ್ ಸಾದಿಕ್ ಇಮಾಮ್ ಪಟೇಲ್ ಸಾಕಿನ್ ಕಿರ್ವತ್ತಿ ಹಾಗೂ ಆಶಾಬಿ ಇಮಾಮ್ ಪಟೇಲ್ ಸಾಕಿನ್ ಕಿರ್ವತ್ತಿ ಇವರಿಗೆ ಶಿಕ್ಷೆಯನ್ನು ವಿಧಿಸಿದ ಪೈಕಿ ಒಂದನೇ ಆರೋಪಿತನಿಗೆ ಹತ್ತು ವರ್ಷಗಳ ಶಿಕ್ಷೆ, ಹತ್ತು ಸಾವಿರ ರೂಪಾಯಿ ದಂಡ, ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಬೇಕು ಅಂತೇಳಿ ಮಾನ್ಯ ನ್ಯಾಯಾಲಯ ನಿರ್ದೇಶನ ನೀಡಿದ್ದು, ಅಲ್ಲದೆ ಮೂರನೇ ಆರೋಪಿತಳಾದ ಆಶಾಬಿ ಇಮಾಮ್ ಪಟೇಲ್ ಇವರಿಗೂ ಸಹ ಎರಡು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ದು, ಈ ನ್ಯಾಯಾಲಯದ ಮಾನ್ಯ ನ್ಯಾಯಾಧೀಶರಾದಂಥ ಶ್ರೀ ಕಿರಣ್ ಕಿಣಿ ಸಾಹೇಬರು ಸಹ ತೀರ್ಪನ್ನು ಇಟ್ಟಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಆಗಿನ ತನಿಖಾಧಿಕಾರಿಯಾದ Manjunath Gowdar P S I Yellapur ಅವರು ತನಿಖೆಯನ್ನು ಕೈಗೊಂಡು ದೋಷಾರೋಪ ಪಟ್ಟಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದರು. ಹಾಗೂ ಸಾಕ್ಷಿಯ ವಿಚಾರಣೆ ಕಾಲಕ್ಕೆ ಈ ಯಲ್ಲಾಪುರ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಆದ ವೀರೇಶ್ ಅವರು ಸಕಾಲದಲ್ಲಿ ಸಾಕ್ಷ್ಯದಾರನ್ನು ಹಾಜರುಪಡಿಸಿ ಸಹಕರಿಸಿದರು. ಅದರಂತೆ ಈ ಪ್ರಕರಣದ ತೀರ್ಪಿನಿಂದ ನೊಂದ ಗಾಯಾಳುವಿಗೆ ಸೂಕ್ತ ನ್ಯಾಯ ದೊರಕಿದಂತಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.